ಸರ್ ನಮಸ್ತೆ. ನಾವು ರೈತರ ಮಕ್ಕಳು. ನಮ್ಮ ತಾತನ ಕಾಲದಿಂದ 7-8 ತಲೆ ಕಾಲದಿಂದ ನಮ್ಮ ವಂಶದಿಂದನೂ ನಾವು ರೈತರ ಮಕ್ಕಳೇನೆ. ನಮ್ಮದು ಏನೋ ಇದೊಂದು ವೃತ್ತಿ, ಬಸವಪ್ಪನ ಸಾಕಬೇಕು ಒಂದು ಸೋಕಿ. ನಾವು ಅದರಲ್ಲಿ ಅನ್ನ ಉಣ್ಣೋರು, ಅವ್ರು ರೈತ ಬಾಂಧವರು, ಮಣ್ಣಿನ ಮಕ್ಕಳು. ಅದರಿಂದ ನಾವು ಏನೋ ಇದನ್ನು ಬಿಡೋಕ್ಕಾಗಲ್ಲ. ಇದೊಂದು ನಮ್ಮ ವೃತ್ತಿ, ನಾವು ನಡೆಸ್ತಾ ಇದ್ದೀವಿ. ಇದು ಸೇವೆ ಮಾಡ್ಕೊಂಡು ಹೋಗ್ಬೇಕು ಅಂತ ನಾವು ಇದನ್ನು ಮುಂದೆ ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮ ಆಸೆ ಇದೆ ಸರ್. ನಾವು ಮೈಸೂರಿಗೆ ವರ್ಷ ವರ್ಷ ಚಾಮುಂಡಮ್ಮನಿಗೆ ಒಂದು ಜೊತೆ, ಮೈಸೂರು ಮಹಾರಾಜರಿಗೆ ಈ ಎತ್ತು ಮಹಾರಾಜರಿಗೆ ಕುಣ್ಸ್ಕೊಂಡು ಈ ಸಲನೂ ಸುಧಾ ಮಹಾರಾಜರು ಕುಣ್ಸ್ಕೊಂಡು ಗಾಡಿ ಹೊಡೆದ್ರೆ ಎತ್ತಿವು. ದಸರಾದಲ್ಲಿ ವರ್ಷ ವರ್ಷ ನಾವೇ ಕಟ್ಟೋದು ಮೈಸೂರಿಗೆ. ಮೈಸೂರು ಚಾಮುಂಡಮ್ಮನಿಗೆ ಒಂದು ಗಾಡಿ, ದಸರಾಕ್ಕೊಂದು ಗಾಡಿ, ಇಡೀ ಇದರಲ್ಲೆಲ್ಲ ಚಾನಲೆಲ್ಲ ಬರ್ತದೆ ನೋಡಿ. ಈ ಸರಿ ಎಲ್ಲ ಟಿವಿಲೆಲ್ಲ ಬಂದೈತೆ ನೋಡಿ. ಮೈಸೂರು ಇವೇನೆ ಮೆರವಣಿಗೆ ಹೋಗಿರೋದೆಲ್ಲ ಇವೇನೆ. ವರ್ಷ ವರ್ಷ ನಮ್ದು ನಮ್ಮ ಎತ್ತನೇ ಬರೋದು. ವರ್ಷ ವರ್ಷ ಮಹಾರಾಜರು ಕುಣ್ಸ್ಕೊಂಡು ಗಾಡಿ ಹೊಡೆಯೋದು ನಾವೇನೆ.
ನರಸೀಪುರದಲ್ಲೆಲ್ಲ ಹೋಗಿ ಪ್ರೈಸ್ ಮಾಡ
ಈಗಲೂ ಸದಾ ಅವಕ್ಕೆ ಮಹಾರಾಜರ ಹೆಸರೇ ಈಗ ಮೈಸೂರು ಮಹಾರಾಜರು ಅಂದ್ಬಿಟ್ಟನೆ ಇಲ್ಲಿ ಅನೌನ್ಸ್ ಮಾಡಿರೋದು ಹೆಸರು ಇಲ್ಲಿ. ಹೆಸರು ಏನೋ ನಮ್ಮದು ಒಂದು ವೃತ್ತಿ ಅದು, ನಮಗೆ ದೇವ್ರಿದ್ದಂಗೆ ಅದು. ಭಕ್ತಿಯಿಂದ ನಾವು ಅದನ್ನು ಸ್ಪರ್ಧಿಸ್ಬೇಕು ಅಂದ್ಬಿಟ್ಟು ಆಸಕ್ತಿ ನಮಗೆ.
ಆಸಕ್ತಿ ಜಾಸ್ತಿ ಇವ್ರಿಗೆ ಅದರಲ್ಲಿ. ಬಸವಣ್ಣ ದೇವರು ಅಂದ್ರೆ ಪ್ರೀತಿ ವಿಶ್ವಾಸ.
ಸುಮಾರು ವರ್ಷದಿಂದ ನಾವೇನೇ ಮಾಡೋದು. ನಾವು ಸಣ್ಣ ನಮ್ಮ ತಂದೆಯವ್ರು ಮಾಡ್ತಿದ್ರು, ಈಗ ನಾನು ಮಾಡ್ತಾಯಿದ್ದೀನಿ ಆ ಸೇವೆನ. ಚಾಮುಂಡಮ್ಮನ ಸೇವೆ, ಮಹಾರಾಜರ ಸೇವೆ ನಾನು ಮಾಡ್ತಾನೆ ಇದ್ದೀನಿ. ಈಗಲೂ ಸುಧಾ
ಸುಮಾರು ಒಂದು 7-8 ಜೊತೆ ಎತ್ ಕಟ್ತಾರೆ, ಕೊಡೋದು ತರೋದು ಮಾಡ್ತಾರೆ,
ಯಾವಾಗಲೂ 7 ಜೊತೆ 8 ಜೊತೆ ಎತ್ತಿರ್ತವೆ. ನಮ್ಮದು ಬಿಸ್ನೆಸ್ ಅದೇ ಬಿಸ್ನೆಸ್ಸು ಮಾಡ್ತೀನಿ.
ಕೊಡೋದು ತರೋದು.
ದನ ಅಂದರೆ ನಮಗೆ ಪ್ರೀತಿ.
ಇವಿಲ್ದರುವೆ ವರ್ಷ ವರ್ಷ ಕಟ್ತಾ ಇರ್ತಾರೆ ರಾಜರಿಗೆ 3 ಲಕ್ಷ 2 ಲಕ್ಷ ದನ
ಬರ್ತಾ ಇರ್ತವೆ, ಒಯ್ತಾ ಇರ್ತವೆ. ಮಹಾರಾಜರಿಗೆ ಮಾತ್ರ ಒಳ್ಳೊಳ್ಳೆ ಎತ್ತು ತರ್ತೀನಿ. ಮಹಾರಾಜರು ಗಾಡಿ ಕಟ್ಟಕ್ಕೆ ಅಂದ್ಬಿಟ್ಟು ಅಮ್ಮನಿಗೊಂದು, ಚಾಮುಂಡಮ್ಮನಿಗೊಂದು ರೈಸ್ ಎತ್ತು ಒಂದು ಜೊತೆ ಇದ್ದೇ ಇರ್ತವೆ.
ರೈಸ್ ಎತ್ತು ಕಟ್ತಾರೆ. ಕೊಟ್ಟಿಗೆಯಲ್ಲಿ ಯಾವಾಗಲೂ 4 ಜನ ಜೊತೆ
ಎಲ್ಲ ಕಡೆ ಸುಮಾರು ಮಾಡಿದ್ದೀವಿ
ಇವ್ರು ತಂದಿರೋದು ಈಗ ಇವನೇ ದಸರಕ್ಕೆ ಅಂತ ತಂದ್ರು.
ನಾವು. ಇವಾಗ ಈಗ ತಂದಿರೋವು. ಮೊದಲು ಎಲ್ಲ ಪ್ರೈಸ್ ಮಿಂಚು ಗುಡ್ಕೊಂಡ್ಬಿಟ್ಟಿದ್ದವು ನಮ್ಮ ಹತ್ರ. ಅವು ಎಲ್ಲ ಒಳ್ಳೆ ಕಡೆ ಪ್ರೈಸ್ ಮಾಡವೆ.
ಹಾ, ತಕೊಬಂದಿರೋದು ಹೌದು.
ಇವು ತಗೊಬಂದಿರೋದು ನಾವು. ಇದು ಜೋಡಿ ಕರಗಳಿಂದ ಇದೆ ಜೋಡಿ. ಒಳ್ಳೆ ಪಾಸ್ಟ್ ಐತೆ ಎತ್ತು. ನಮಗೆ ಒಳ್ಳೆ ನಮಗೆ ಇಷ್ಟ ಆಗಿದೆ ಭಾಳ. ಇದು ಎಲ್ಲ 120 ಹಾಕಿದಾರೆ. ನಾವಂತೂ ಪಕ್ಕಾ ಜೋಡಿಗಳೇ ಇವು. ಸಣ್ಣ ಕರಿನಿಂದನೂ ಜೋಡಿಗಳೇ ಇವು. ಸಣ್ಣ ಕರಿನಿಂದನೂ ಜೋಡಿಗಳೇ. ಒಂದೇ ಒಂದು ಅಣ್ಣ ತಮ್ಮದಿರಿದ್ದಂಗೆ ನಮಗೂ ಸುಧಾ ಅವು ನಮಗೆ, ನಾವು ಅದನ್ನ ಮಕ್ಕಳು ಅನ್ಕೋತೀವಿ. ನಮಗೆ ಮಕ್ಕಳು ಸಮಾನ ಇದ್ದಂಗೆ ನಾವು.
ಕೇಳಿದ್ರು ಕೊಟ್ಟಿಲ್ಲ ಇವನು ಅವರು. ನಾವು ಪ್ರೈಸ್ ಮಾಡ್ಲೇಬೇಕು ಈ ದನಿನಲ್ಲಿ ಅಂತ ಮಡಿಕೊಂಡವ್ರೆ.
ನಮಗೆ ದುಡ್ಡೆಲ್ಲ ಈ ಎತ್ಕೊಳ್ಳ ಸುಮಾರು ಜನ ಕೇಳಿದ್ರು, ನಾವು ಕೊಡೋಕೆ ಇಷ್ಟ ಅಲ್ಲ ನಮಗೆ.
ಹೆಸರು ಮಾಡ್ಬೇಕು ಅಂತ ಇನ್ನುವೇ ಮಡಗವ್ರೆ. ಸಂಕ್ರಮಣ ಅಂದ್ರೆ ಫೇಮಸ್ಸು.
ಏನೋ ನಮ್ದೊಂದು ಹೆಸರು ಉಳ್ಕೊಳ್ಳಿ ಅಂದ್ಬಿಟ್ಟು ನಾವು ಅದನ್ನು ಇದು ಮಾಡ್ತಾ ಇದೀವಿ. ನಾವು ಸರ್ ಉಳ್ಳಿ ಕೊಡ್ತೀವಿ, ಉಳ್ಳಿ ಬೇಯಿಸ್ಕೊಡ್ತೀವಿ, ರವೆ ಬೂಸ ಕೊಡ್ತೀವಿ, ಹಾಲು ಮೊಟ್ಟೆ, ಬೆಣ್ಣೆ, ತುಪ್ಪ ಎಲ್ಲನೂ ಕೊಡ್ತೀವಿ ಸರ್. ನಮ್ಮ ಕೈಲಾದದ್ದು ಬಸವಪ್ಪನಿಗೆ ಏನು ಇದು ಮಾಡಬೇಕು ಅನಿಸ್ತದೆ ಎಲ್ಲ ಮಾಡ್ತೀವಿ.
ಎಲ್ಲ ಏನೋ ದೇವ್ರ ಕಾರ್ಯ ಇದ್ರೆ
ಅಂದರೆ ರೈಸಿಗೆ ಮಾತ್ರ ಹೋಯ್ತೀವಿ, ಜಾತ್ರೆಗಳಿಗೆ ಸುಮ್ಮನೆ ನಾವು ಮಾರಕ್ಕೆ ಹೋಗಲ್ಲ. ಜಾತ್ರೆಗೆ ಏನೋ ಸೋಕಿಗೆ ದೇವ್ರ ಕಾರ್ಯ ಮಾಡಕ್ಕೆ ಹೋಗ್ತೀವಿ.
ಎಲ್ಲಾ ಜಾತ್ರೆಗೂ ಸೇಳಮ್ಮನ ಜಾತ್ರೆಗೆ ಹಾಕ್ತಾರೆ, ಸೋಕಿ ಮಾಡ್ಕೊಂಡು.
ಕೊಂಬೆಲ್ಲ ಮಾಡ್ಸಿಲ್ಲ, ಉಟ್ಕೊಂಬು ಚೆನ್ನಾಗಿದೆ.
ಶ್ರೀಳಮ್ಮನ ಜಾತ್ರೆ ಇಲ್ಲ, ಇವು ಹುಟ್ಟದ ಕೊಂಬೆ ಸರ್. ಇದು ಏನು ಕೊಂಬು ಗಿಂಬೆ ಏನು ಮಾಡಿಸಿಲ್ಲ. ಹುಟ್ಟು ಕೊಂಬೆ ಏನಾರು ಇದ್ದಿದ್ರೆ ಎತ್ತು ಇವತ್ತು ಯಾವುದೋ ಮಾರ್ಕೆಟು ಹತ್ಬಿಡುವು, ಮಾರ್ಕೆಟೇ ಯಾವುದೋ ಬೇರೆ ಬೆಲೆ ಆಗ್ಬಿಡ್ದು ಇವು. ಕೊಂಬು ಇಲ್ಲ, ನಾವೇನು ಈಗ ನಮ್ಮ ಹತ್ರ ಇನ್ನೂ 4 ಜೊತೆ ಇದೆ, ಅವೆಲ್ಲ ಮಾಡಿಸಿದೀವಿ.
ಇನ್ನು ಮಿಕ್ತವಕ್ ಮಾಡ್ತಾರೆ ಸರ್, ಅಲ್ಲಿ ಇನ್ನೂ 4 ಜೊತೆ ಇದೆ ಮಾಡಿಸ್ತಾರೆ. ಇವು
ಇವಕ್ಕೆ ಸಣ್ಣ ಕರಿನಲ್ಲೂ ಅದೇ ಇರೋದು ಇದು.
ಇಲ್ಲ, ಇವು ಮೈ ಕಟ್ಟ ಆಳ್ತನಕ್ಕೆ ಈ ಕೊಂಬೆ ಚೆನ್ನಾಗಿ ಕಾಣಿಸ್ತಾ ಐತಿ ಇವಕ್ಕೆ.
ಆಯಿತು ಸರ್, thank you sir. ನಿಮ್ಮ ಆಶೀರ್ವಾದಗಳು, ದೇವರು ಚಾಮುಂಡಮ್ಮನ ಆಶೀರ್ವಾದ ನಮಗೆ ಸಾಕು ಅಷ್ಟೇ.
ಇಲ್ಲ, ಚಾಮುಂಡೇಶ್ವರಿ ಆಶೀರ್ವಾದ ಇದೆ.
ನಮಗಂತೂ ಚಾಮುಂಡಮ್ಮನ ಆಶೀರ್ವಾದನೇ ಖಂಡಿತವಾಗ್ಲೂ.
ಚಾಮುಂಡೇಶ್ವರಿ, ಅದಕ್ಕೆ ಅವ್ರ ರಾಜ ಹೆಸ್ರಲ್ಲಿ ಹಾಕಾರ ಸರ್, ಅವ್ರ ಹೆಸ್ರಲ್ಲಿ ಹಾಕಿಲ್ಲ.
ಇವಾಗ ಎಷ್ಟೆಲ್ಲ ಇದಾವೆ ಇವು?
ಈಗ ಅಲ್ಲೂ ಕೂಡಿದೆ ಸರ್, ಕಡಿಮೆ ದುಡ್ಡು ಮೊಳಲ್ಲು ಈಗ
ಅಭಿಮಾನಿಗಳೆಲ್ಲ ಬರ್ತಿರ್ತಾರ?
ಬರ್ತಾರೆ. ದನ ಅಂದರೆ ಪ್ರೀತಿ ಸರ್, ನಮ್ಮ ಮನೆಯವ್ರಿಗೆಲ್ಲ ಪ್ರೀತಿ. ನಮ್ಮ ದನ ಅಂದರೆ ನಮಗೆ ಬೇರೆ ಜನಗಳನ್ನ ನೋಡೋಕ್ಕೆ ಬರ್ತಾರೆ ಪ್ರೀತಿಯಿಂದ, ದನ ನೋಡಬೇಕು ಅಂದ್ಬಿಟ್ಟು.
ನೋಡ್ತಾರೆ
ಏನೋ ನೋಡಲಿ, ನಾವೇನು ಹೊತ್ಕೊಂಡು ಹೋಗ್ತೀವಿ, ನಮ್ಮದು ಒಂದು ಇದು.
ಡೈಲಿ ಇವಕ್ಕೆ ಸ್ನಾನ ಯಾವಾಗ ಮಾಡಿಸ್ತೀರಾ? ಟ್ರೈನಿಂಗ್ ವಾಕಿಂಗ್
ಡೈಲಿ ಸ್ನಾನ ಮಾಡಿಸ್ತೀವಿ, ವಾಕಿಂಗ್ ಮಾಡಿಸ್ತೀವಿ, ಡೈಲಿ ಸ್ನಾನ ಮಾಡಿಸ್ತೀವಿ. ಹಾಲು ಮೊಟ್ಟೆ ಮಾತ್ರ ಬೆಳಿಗ್ಗೆ ವಾಕಿಂದ ಬಂದಮೇಲೆ ಹಾಲು ಮೊಟ್ಟೆ ಹಾಕ್ತೀವಿ.
ಬೆಳಗ್ಗೆ ಎದ್ದು 7 ಗಂಟೆ ಒಳಗೆ ಹಾಲು ಬಟ್ಟೆ ಹಾಕ್ಬೇಕು. ಆಮೇಲೆ ಬಂದು 9 ಗಂಟೆಗೆ ತಿಂಡಿ, ಆಮೇಲೆ 12 ಗಂಟೆ 1 ಗಂಟೆ
11 ಗಂಟೆ ಒಳಗಡೆ ವಾಕಿಂಗ್ ಬಿಡ್ತಾರೆ.
ಎಲ್ಲ ಟೈಮ್ ಸರ್, ನಾವು ಯಾವ ಥರ ಊಟ ತಿಂಡಿ ತಿಂತೀವಿ ಆ
ಊಟ ಹಾಕ್ತೀವಿ.
ಅವ್ರ ಕೆಲಸ ಮುಗಿಸ್ಕೊಂಡು ಬಂದು ಅವಕ್ಕೂ ಸೇವೆ ಮಾಡ್ತಾರೆ ಸರ್.
ಥರ ಅವಕ್ಕೂ
ಉಳುಮೆ ಏನ್ ಮಾಡ್ಸಲ್ಲ ಇಟ್ಕೊಳ್ಳಿ.
ಸರ್. ಅಂದರೆ ಉಳುಮೆ ಮಾಡಲ್ಲ, ಗಾಡಿ ಗಟ ಎಲ್ಲ ಹೊಡಿತೀವಿ, ಎಲ್ಲ ನಮ್ಮ ಜಮೀನು ಕೆಲಸ ಎಲ್ಲ ಮಾಡ್ತೀವಿ. ಕಬ್ಬು ಹೊಡಿತೀವಿ, ಹುಲ್ಲು ಲೋಡ್ ಗಿಡ ಎಲ್ಲ ಹೊಡಿತೀವಿ. ಹುಳಕ್ಕೊಂದು ಕಟ್ಟಲ್ಲ, ಹುಳಕ್ಕೆ ಬೇರೆ ದನ ಇದ್ದಾವೆ. ಇವು ಗಾಡಿಗೆ ಸೋಕಿಯಾಗೆ ಗಾಡಿ ಹೊಡೆಯೋಕೆ ಒಂದು ಚಂದ ಅವ.
ಎಳಿಸ್ತೀವಿ.
ಲೋಡ್ ಗಾಡಿ ಎಷ್ಟಿದ್ರು ಎಳಿತವೆ, ಎಳಿಸ್ತೀವಿ.
ಈಗ ಇವಕ್ಕೆ ಜಾಕಿ ಎಲ್ಲ ಯಾರು ಬಂದಿರೋದು ಗಾಡಿ ಹೊಡಿಲಿಕ್ಕೆ?
ಎಲ್ಲ ನಮ್ಮ ಹುಡುಗರೇ ಇದ್ದಾರೆ, ನಮ್ಮ ಹುಡುಗರು ಇದ್ದಾರೆ.
ಬರುವಂತ
ಈಗ ನಿನ್ನೆ ನಮ್ಮ ಹುಡುಗನಿಗೆ ಗಾಡಿ ಹೊಡೆಯೋದ್ರಲ್ಲಿ ಅವಾಯ್ಡ್ ಕೊಟ್ಟವ್ರೆ, ಅವನೇ ಗಾಡಿ ಹೊಡಿತಾರದು
ಇಲ್ಲೇ ಕೊಟ್ಟವ್ರೆ.
ನಮ್ಮೂರು ಹುಡುಗನೇ.
ಈ ಉಳುವಿನ ಬಗ್ಗೆ ಹೇಳಿ, ಹಳ್ಳಿಕಾರ ತಳಿ ಉಳುವಿನ ಬಗ್ಗೆ. ಯಾಕಂದ್ರೆ Sindhi SC HF ಜರ್ಸಿಲಿ ಈ ತಳಿ ಉಳುವಿನ ಬಗ್ಗೆ.
ಸರ್. ಸರ್ ಹಳ್ಳಿಕಾರ್ ತಳಿ ಇದು. ಹಳ್ಳಿಕಾರ್ ತಳಿ ಅಂದರೆ ಭಾಳ ಫೇಮಸ್ಸ. ಇವು ಸಿಗೋದೇ ಕಷ್ಟ ಇವಾಗ. ಇವಕ್ಕಿರುವಂಥ ಬೆಲೆ ಇವಾಗ ಮನುಷ್ಯ ಬೆಲೆ ಕಟ್ಟೋಕ್ಕೆ ಆಗೋದಿಲ್ಲ, ಅಂಥ ಬೆಲೆ ಬರ್ತದೆ ಈಗಿನ ಮೇಲೆ ಇವಕ್ಕೆ. ಈಗ ಆ ಥರ ಆಗ್ಬಿಟ್ಟಿದೆ ಹಳ್ಳಿಕಾರ್.
ಸಂತತಿ ಕಮ್ಮಿ ಆಗ್ಬಿಟ್ಟಿದೆ ಸರ್ ಇದ್ರದ್ದು.
ಇವು ಯಾರು ಸಾಕ್ತಾ ಇಲ್ಲ ಇವಾಗ. ಇದು ಆ ಥರ ಆಗ್ಬಿಟ್ಟಿದೆ ಹಳ್ಳಿಕಾರ್ ತಳಿ ಅಂದರೆ. ಇನ್ನು ಬಾಕಿ HF ಜರ್ಸಿ ಇವೆಲ್ಲ ಸಿಗ್ತವೆ, ಈ ಹಳ್ಳಿಕಾರ್ ತಳಿ ಸಿಗೋದು ಕಷ್ಟ ಇದೆ ಸರ್.
ಇಲಾಖೆ ಸಾಲ ಕೊಡ್ತೀವಿ ಅಂತ ಸಾಕ್ತಾರೆ, ಹಳ್ಳಿ ಕಾರ ಟ್ರಾಕ್ಟರ್ಗಳು ಬಂದೈತೆ.
ಈಗ ಸಾವಿರಾರು ಕೋಟಿ ದನ ಇದ್ದು ಈಗ ಇಲ್ಲ ಸರ್. ಇವು
ಯಾರೋ ಸರ್ 100ಕ್ಕೊಬ್ರು ಕಟ್ತಾರೆ, ಟ್ರಾಕ್ಟರ್ ಓಡಿಸ್ತಾರೆ.
ಯಾರೋ ಒಬ್ರು ಅದನ್ನ ನಾವು ಆ ವೃತ್ತಿಲಿ ನಾವು ಬೆಳಿಬೇಕು, ಮಾಡಬೇಕು, ಅದನ್ನ ಆ ಪ್ರೀತಿ ಇರೋರು ಮಾತ್ರ ಮಾಡೋದು.
ಗದ್ದೆ ಒಳಗೆ ಬಂದ್ಬಿಟ್ರು ಸರ್ ಎಲ್ಲ.
ಈಗ ಯಾರು ನೇಗಿಲು ಹಿಡ್ಕೊಂಡು ಗದ್ದೆ ಉಳೋರೇ ಇಲ್ಲ ಈಗ.
ಮಿಷಿನ್ ಏರಿಯಾ ಗದ್ದೆ ಕುಯ್ಯೋಕ್ಕೂ ಮಿಷಿನ್ ಐತೆ, ಟ್ರಾಕ್ಟರ್ ಐತೆ ಅಂದ್ಬಿಟ್ಟು ಬಿಡ್ಬಿಡ್ತಾರೆ. ಹಿಂಗೆ 100ಕ್ಕೊಬ್ರು ಅಭಿಮಾನಿಗಳು ಸಾಕ್ತಾರೆ ಅವ್ರ ಪ್ರೀತಿ.
ಹಿಂದೆ ಗೈಕ ಅನ್ನ ಉಣ್ತಿದ್ರು, ಈಗೆಲ್ಲ ಯಾರು ಗೈಕಲ್ಲ.
ಅಲ್ಲ, ಭೂಮಿ ತಾಯಿ ಸಗಣಿ ಹಾಕಿದ್ರೇನೆ ಒಂದ್ ಬೆಳೆ ಒಂದು ತುಂಬಾ ಚೆನ್ನಾಗಿ ಬೆಳೆಯುತ್ತೆ, ಬೆಳೆ.
ಏನೋ ನಾವು ಭೂಮಿ ತಾಯಿ ಮಕ್ಕಳು. ಹೌದು ಸರ್, ಈಗ ಸಗಣಿ ಹಾಕಿದ್ರೆ ಬೆಳೆ ಬರ್ತದೆ, ಹಂಗೆ ಗೊಬ್ಬರ ಅದಕ್ಕೆ ಈಗ ನಾವು ಗೊಬ್ಬರ ಹಾಕ್ತಂತೆ ಬೆಳೆದೋದಕ್ಕೆ ಈ ಅಕ್ಕಿ ಇವೆಲ್ಲ ಏನು ಸಾರಾಂಶ ಇಲ್ಲ ಇವಾಗ, ಎಲ್ಲ ಬರೀ ಡೂಪ್ಲಿಕೇಟ್.
ಹಾಳು ಬೀಳೋದ ಕಾಯಿಲೆ
ಇವಾಗ ಈ ತೊಪ್ಪೆ ಹಾಕಿ ಬೆಳೀರಿ, ಅದ್ರಲ್ಲಿ ಊಟ ಮಾಡಿ ಏನು ಟೇಸ್ಟ್ ಇರ್ತದೆ ಅಂತ.
ಮೈಸೂರು
ನೀವು ಜಮೀನ ಸಾವಯವ ಕೃಷಿನೇ ಮಾಡ್ತಾ ಇರೋದಾ?
ಹಾಂ, ನಾವು ಎಲ್ಲ ಜಮೀನು, ನಾವು ರೈತರ ಮಕ್ಕಳೇ ಸರ್.
ಹುಟ್ಟು ತಾವಿಂದನ ಅದೇ ಸರ್ ನಾವೆಲ್ಲ.
ನಾವು ಅದೇನೇ ಈಗಲೂ ಜಮೀನೇ ವ್ಯವಸಾಯನೇ ಮಾಡ್ತಾ ಇರೋದು ನಾವು
ನಮ್ಮ ಅಪ್ಪನ ಕಾಲದಿಂದ ಮೈಯನ ಕಾಲದಿಂದನೂ ಅದೇನೆ.
ಹೇಗೆ ಇವೆರಡು ಜೋಡಿ ಹೇಗಿರ್ತವೆ?
ಸರ್. ನಮಗಂತೂ ಇಷ್ಟ ಆಗ್ಬಿಟ್ಟಿದೆ ಸರ್. ಹೇಳ್ತಲ್ವಾ, ಕೋಟಿ ಕೊಟ್ಟರು ನಮಗೆ ಲೆಕ್ಕ ಇಲ್ಲ ಸರ್. ಇವು ನನಗೆ ಇಷ್ಟ, ಅದು ಮೇನ್ ಸರ್ ನನಗೆ.
ಅಂದ್ರೆ ಗಲಾಟೆ ಮಾಡಲ್ಲ, ಸಾಧು
ಏನು ಹೇಳ್ತಲ್ವ, ಈಗ ಬೇರೆಯವ್ರು ಇದು ಮಾಡ್ತಾ ಸ್ವಲ್ಪ ನಾವು ಏನು ನಿಂತ್ಕೊಳ್ಳೋ ಅಂದ್ರೆ ಸಾಕು, ನಿಂತ್ಕೊಳ್ಳೋ ಏನಿಲ್ಲ ಅಂದ್ರೆ ಸಾಕು ಅಷ್ಟೇ.
ಇಲ್ಲಿ
ಭಾಳ ಇದು ಹೌದು.
ಸುಮ್ಮನೆ ಇರ್ತವೆ.
ನಾವು ಮೂಕ್ ಪ್ರಾಣಿ ಅಂತೀವಿ, ಅವಕ್ಕೆ ನಮ್ಗಿಂತ ಬುದ್ಧಿ ಚೆನ್ನಾಗಿದೆ ಸರ್ ಅವಕ್ಕೆ.
ಹೌದು.
ಹೌದು, ಭಗವಂತ ಅವು ನಮಗೆ ದೇವರು, ನಮಗೆ ಅವನೇ ಆಶೀರ್ವಾದ.
ಅವ್ರ ಮಗ ಸರ್ ಅವರು, ಇವರು ಅವ್ರ ಮಗ, ಅವರು ಇವರು ಇಬ್ಬರೇ ನೋಡ್ಕೊಳ್ಳೋದು.
ಇವ್ರು ನಮ್ಮ ಮಗ ಸಹ.
ಈಗ ಇವನ್ನೆಲ್ಲ ಉಳಿಸ್ಬೇಕು ಅಂದ್ರೆ ನಮ್ಮ ರೈತರ ಮಕ್ಕಳೇ ಉಳಿಸ್ಬೇಕಿದ್ನೆಲ್ಲ.
ಏನು ಸರ್ ಅನ್ನ ಹಾಕೋರೆ ಅವರು ಸರ್, ಬೇಜಾರು ಮಾಡ್ಕೊಬೇಡಿ, ರೈತರ ಮಕ್ಕಳೇ ಅನ್ನ ಹಾಕೋರು. ಹಳ್ಳಿಕಾರು ಉಳಿಸಿ, ಹಳ್ಳಿಕಾರು ಬೆಳೆಸಿ, ಇದೊಂದು ನಮಗೆ ಏನೋ ಇದೊಂದು ಆಶೀರ್ವಾದ ಮಾಡಿಕೊಡಿ. ಇದು ಬಸವಣ್ಣ ಸೇವೆ ನಡೀಲಿ.
ಈಗ ನೆಕ್ಸ್ಟ್ ಯಾವ ರೌಂಡ್
ನಮ್ಮಂಗೆ ಇನ್ನೂ ಸಾವಿರಾರು ಜನ ಈ ಥರ ಬಸವಣ್ಣನ
ಈಗ ನೆಕ್ಸ್ಟ್ ರೌಂಡ್ ಸರ್, ಈಗ
ಸೆಕೆಂಡ್ ರೌಂಡಿಗೆ ಹೋಗ್ತಾ ಇದ್ದೀರಾ?
ಈಗ ನೆಕ್ಸ್ಟ್ ರೌಂಡ್ ಕಟ್ತಾ ಇದ್ದೀವಿ ಸರ್. ಈಗ
ಇದ್ರ ಜೊತೆ ಯಾವ್ದು ಬಿದ್ದಿರೋದು?
ನೆಕ್ಸ್ಟ್ ಬಿಡ್ತೀವಿ ಸರ್.
ಅಣ್ಣಪ್ಪ ಇದಕ್ಕೆ ಇದ್ರ ಜೊತೆಗೆ ಒಳ್ಳೆ ಇಲ್ಲಿ ಎಲ್ಲವಕ್ಕೂ ಟಾಪ್ ಓರಿನೇ ಬಿದ್ದುಬಿಟ್ಟಿದೆ ಸರ್. ಈಗ ಅಣ್ಣಪ್ಪ ಐರಾವತ ಅಂತ ಅವ್ರಿಗೆ ಬಿದ್ದಿದೆ.
ಹಣೆಯಪ್ಪ
ಸೋಲು ಗೆಲುವು ಭಗವಂತ ಇಚ್ಛೆ.
ಬಿಟ್ಟಿದ್ದು
ಒಳ್ಳೆ ಇಲ್ಲಿ ಬಂದಿರೋ ಅಂತ ಎತ್ತಿಗೆ ಟಾಪ್ ಎತ್ತುಗಳಿಗೆ ಬಿದ್ದಿದೆ, ಹೆಸರು ಮಾಡಿರೋಂಥ ಎತ್ತಿಗೆ ಬಿದ್ದೈತೆ.
ಅದು ನಿಮ್ಗೊಂಥರ ಖುಷಿ, ಅವ್ರ ಜೊತೆ
ನಮಗೂ ಒಂಥರ ಖುಷಿ ಅನ್ಕೊಂಡು ನಮ್ಗೆ ಹೊಡೆಯೋದಲ್ಲ ಸರ್, ನಮ್ಗೆ ಪ್ರೈಜ್ ಹೊಡೆಯೋದಲ್ಲ,
ಬಸವಣ್ಣ ಅದ್ರಲ್ಲಿ
ಕೇಳಲ್ಲ ಸರ್ ಮೀನು
ಅವ್ರ ಜೊತೆ ಅಣ್ಣಪ್ಪನ ಜೊತೆ ಬಿದ್ದವಲ್ಲ, ಐರಾವತ ಅಣ್ಣಪ್ಪನ ಜೊತೆ ಬಿದ್ದವಂತ ಭಾಳ ಖುಷಿ ಸರ್. ನನ್ನ ಎತ್ತು ಬಿದ್ದವಲ್ಲ ಅನ್ನೋದು ಭಾಳ ಖುಷಿ ನಮಗೆ, ಅದೇ ಮೇನ್ ಸರ್ ನಮಗೆ.
ದೇವರು
ಸೋಲು ಗೆಲುವು ಭಗವಂತ ಇಚ್ಛೆ ಬಿಡಿ ಸರ್. ಅದು ಕುಸ್ತಿ ಮಾಡಬೇಕು ಅಂತ ನಾವು ಗೆಲ್ಬೇಕು ಅಂತ ಹೋಯ್ತೀವಿ, ಸೋಲೇಬೇಕು ಗೆಲ್ಲೇಬೇಕು, ಒಬ್ರಿಗೆ ಸೋಲೇಬೇಕು ಒಬ್ರು ಗೆಲ್ಲಬೇಕು.
ಒಂಚೂರು ಹಿಂದಕ್ಕೆ ಅಣ್ಣ
ಅಲ್ಲ, ಇವೇ ಒಂದ್ ಸ್ವಲ್ಪ
ಸೋತ್ರು ಒಳ್ಳೆ ಪೈಲ್ಮಾನ್ಗೆ ಕುಸ್ತಿ ಮಾಡ್ದ ಅನ್ನೋದೊಂದು ಇರವಲ್ಲ, ಏನೋ ಏನ್ ಇರೋ ಇರವ ಏನ್ ಇರೋ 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 ಏನ್ ಮಾಡಲ್ಲ ಇರೋ ಒಳ್ಳೆ ಇದು ಸಹ. ಅದು ನಮಗೆ ಹೆಸರು ಸರ್, ಭಾಳ ತೃಪ್ತಿ ಆಯ್ತು ನನಗೆ ಮನ್ಸಿಗೆ.
ಸರ್.
ಒಳ್ಳೆ ಜೋಡಿ ಎತ್ತಿನ ಮೇಲೆ ನಾವು ಕುಸ್ತಿ ಮಾಡ್ದಂಗೆ ಆಯ್ತು ಸರ್. ಅದು ಸೋಲು ಗೆಲುವು ನೆಕ್ಸ್ಟ್ ಬಿಡಿ, ಈಗ ನಾವು ಗೆಲ್ಲೇಬೇಕು ಅಂತ ಹೋಗೋದು, ಯಾರೊಬ್ಬರು ಸೋಲ್ಲೇಬೇಕು. ಗೆಲ್ಲೋದು ಸೋಲೋದು ನನಗೆ ಇದಿಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು. ಆ ಎತ್ತಿನ ಮೇಲೆ ಬಿದ್ದೈತೆ ಅಂದರೆ ನನಗೆ ಭಾಳ ತುಂಬ ತೃಪ್ತಿ ಆಯಿತು ಸರ್.
ಅಂತ ಹೆಸರು ಮಾಡಿದ ಎತ್ತುಗಳು ಮುಂದೆ ಬಿದ್ದೈತೆ, ಖುಷಿ.
ಅಂತ ಹೆಸರು ಮಾಡಿರೋ ಹೌದು, ಖುಷಿ ಆಯ್ತು ಸರ್ ನನಗೆ.
ಪ್ರಾಣಿ ಎಲ್ಲ ಒಂದೇ ಖುಷಿ.
ಹೌದು ಖುಷಿ ಸರ್. ಯಾರನ್ನಾರು ಕೇಳ್ಕೊಳ್ಳಿ, ಐರಾವತ
ಹಣೆಯಪ್ಪ ಅಂದ್ರೆ ನಂಬರ್ 1 ಸರ್.
ಅಣ್ಣಪ್ಪ ಅಂದರೆ ಭಾಳ ಫೇಮಸ್ಸು, ಇಡೀ ಇದಕ್ಕೆ ಫೇಮಸ್ಸು ಸರ್.
ದನ ಯಾಕವರ ಇಲ್ಲಿ
ಅವೆಲ್ಲ ಇಡೀ ಇಡೀ ಚಾನಲ್ಗಳಲ್ಲೆಲ್ಲ ಫೇಮಸ್ ಮಾಡಿದಾವೆ ಅವು. ಅಂಥ ಎತ್ತಿಗೆ ಇವತ್ತು ನನ್ನ ಎತ್ತು ಬಿದ್ದವೆ, ನನಗಂತೂ ತೃಪ್ತಿ ಆಯ್ತದೆ sir. Thank you sir, thank you, thank you sir.
ಒಳ್ಳೇದ್ ಮಾಡ್ಲಿ.
ಚಾಮುಂಡಮ್ಮನ ಆಶೀರ್ವಾದ ಸರ್.
ಯಾವ ನ್ಯೂಸ್? ಯಾವ ನ್ಯೂಸ್?